ಎಲ್ಲರಿಗೂ ನಮಸ್ತೆ, welcome back to Ramya Manjunath YouTube channel. ನಾನು ಇವತ್ತು ನಿಮ್ಮ ಜೊತೆ ಡಿಸ್ಕಸ್ ಮಾಡೋಕ್ಕೆ ಬಂದಿರೋ ವಿಷಯ ಏನು ಅಂತಂದರೆ ಕ್ಯಾನ್ಸರ್. ಕ್ಯಾನ್ಸರ್ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಅತಿ ಹೆಚ್ಚಿಗೆ ನಮ್ಮ ಇಂಡಿಯಾದಲ್ಲಿ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಎಲ್ಲರಲ್ಲೂ ಡಿಟೆಕ್ಟ್ ಆಗ್ತಾರೆ ಅಂತ ಪ್ರಾಬ್ಲಮ್ ಏನಂತ, ಕಾಯಿಲೆ ಅಂತ ಅಂದರೆ, ಪ್ರಾಬ್ಲಮ್ ಅಂತ ಅಂದರೆ ಕ್ಯಾನ್ಸರ್. ಕ್ಯಾನ್ಸರ್ಗೆ ಮೇಯ್ನ್ ಈಗ ಯಾರಿಗಾದ್ರೂ ಕ್ಯಾನ್ಸರ್ ಇದೆ ಅಂತ ಡೈರೆಕ್ಟಾಗಿ ಹೇಳಿದ್ರೆ ಅವರು ತುಂಬ ಭಯ ಪಡ್ಕೊತಾರೆ. ಅಯ್ಯೋ ಇದು ಕ್ಯೂರೇ ಮಾಡೋಕ್ಕಾಗಲ್ವಾ, ಆ ಥರ ಎಲ್ಲ ಗಾಬರಿ ಆಗ್ತಾರೆ. ಆ ಥರ ಏನಿಲ್ಲ, ನಾವು ಅಳವಡಿಸ್ಕೊಂಡಿರೋಂಥ ಜೀವನ ಶೈಲಿಯಿಂದ ಕೂಡ ಬರೋಂಥ ಚಾನ್ಸಸ್ಗಳು ತುಂಬ ಇರುತ್ತೆ. ಮತ್ತು ಅಳವಡಿಸ್ಕೊಂಡಿರೋದು ಅನ್ನೋದಕ್ಕಿಂತ ಬೇಡವಾಗಿರೋದಕ್ಕೆ ಅಂದರೆ ಕಾರಣಾಂತರಗಳಿಲ್ಲದೇನೂ ಕೂಡ ವಯಸ್ಸಾಗ್ತಾ ಆಗ್ತಾ ಬರೋಂಥ ಚಾನ್ಸಸ್ಗಳು ತುಂಬ ಇರುತ್ತೆ. ಇದನ್ನು ನಾವು ಹೈ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಕರಿತೀವಿ. ಮತ್ತು ಇದು ಮಾಡಿಫೈ ಆ್ಯಂಡ್ ನಾನ್ ಮಾಡಿಫೈ ಅಂತ ಕ್ಲಾಸಿಫೈ ಮಾಡ್ತೀವಿ. ಮಾಡಿಫೈ ಅಂತ ಅಂದರೆ ನಾವು ಮಾಡ್ಕೊಂಡಿರೋಂಥದ್ದು ಏನಂದರೆ ಈಗ ನಾವು ಗುಟ್ಕಾ ತಿನ್ಬೋದು, ಜರ್ದಾ ತಿನ್ಬೋದು, ಅಥವಾ ಅದ್ರ ಜೊತೆಗೆ ಆಲ್ಕೋಹಾಲ್ ಕಂಟೆಂಟ್ನ ತಗೋಬೋದು. ಇದೆಲ್ಲ ನಾವು ಮಾಡ್ಕೊಂಡಿರೋ ಅಂಥದ್ದನ್ನು ಮಾಡಿಫೈ ಅಂತ ಕರಿತೀವಿ. ಇದು ಕೂಡ ನಾವು ಆಲ್ರೆಡಿ ಬೇಡವಾಗಿರೋಂಥದ್ದೆಲ್ಲ ತಗೊತಾ ಇರ್ತೀವಿ. ಅದಕ್ಕೆಲ್ಲ ಕೆಮಿಕಲ್ಸ್ ಯೂಸ್ ಮಾಡಿರ್ತಾರೆ, ಅದು ನಮ್ಮ ದೇಹಕ್ಕೆ ಬೇಡವಾಗಿರೋವಂಥದ್ದು. ಅದನ್ನು ತಗೊಂಡು ಅದ್ರ ಜೊತೆಗೆ ಆಲ್ಕೋಹಾಲ್ ಕಂಟೆಂಟು ಕೂಡ ತಗೊಂಡ್ರೆ ನಮ್ಮ ಬಾಡಿ ಒಳಗಿರೋವಂಥ ಎಲ್ಲ ಆರ್ಗನ್ಸ್ ಮೇಲೆಲ್ಲ ಪರಿಣಾಮ ಬೀರುತ್ತೆ. ಅದಾದ ಮೇಲೆ ಪರಿಣಾಮ ಬೀರಿ ಅಂಥ ಟೈಮಲ್ಲಿ ನಮಗೆ ಕ್ಯಾನ್ಸರ್ ಬರೋಂಥ ಚಾನ್ಸಸ್ ಕೂಡ ಇರುತ್ತೆ. ಇನ್ನು ಮಹಿಳೆಯರಲ್ಲಿ ಹೇಳಬೇಕು ಅಂತಂದರೆ ತುಂಬ ಹೈಜಿನಿಕ್ಕಾಗಿರಬೇಕಾಗುತ್ತೆ. ಹೆಣ್ಮಕ್ಳಲ್ಲಿ ಈಗ ಬ್ರೆಸ್ಟ್ ಕ್ಯಾನ್ಸರು ಮತ್ತು ಗರ್ಭಕೋಶದ ಕ್ಯಾನ್ಸರು, ಹಿಂಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಇದು ಕ್ಯಾನ್ಸರ್ ವಿಧಾನಗಳಿದ್ದಾವೆ. ಇದೆಲ್ಲ ಬರೋಂಥ ಚಾನ್ಸಸ್ ಇರುತ್ತೆ. ಈ ಗರ್ಭಕೋಶದ ಕ್ಯಾನ್ಸರ್ ಅಂದರೆ ಸರ್ವೈಕಲ್ ಕ್ಯಾನ್ಸರ್ ಅಂತ ಏನು ಹೇಳ್ತೀವೋ, ಇವೆಲ್ಲ ಬರೋ ಅಂಥ ಚಾನ್ಸಸ್ ಇದ್ದಾಗ ನಾವೇನು ಮಾಡಬೇಕು ಅಂತ ಅಂದರೆ, ಈಗ ಆ ಥರ ಏನಾದರೂ ಸಿಮ್ಟಮ್ಸ್ ನಮಗೆ ಕಾಣಿಸ್ತು, ಗೊತ್ತಾಯಿತು ಅಂತ ಅಂದರೆ ಈ ಟ್ಯೂಮರ್ ಮಾರ್ಕರ್ ಟೆಸ್ಟ್ಗಳೆಲ್ಲ ಬರುತ್ತೆ, ಅದನ್ನೆಲ್ಲ ಮಾಡಿಸ್ಕೊಬಹುದು. ಆಮೇಲೆ ನಾನ್ ಮಾಡಿಫೈ ಅಂತ ಅಂದರೆ ಅದೇ ಕಾರಣಾಂತರಗಳಿಲ್ಲದೆ ವಯಸ್ಸಾಗ್ತಾ ಆಗ್ತಾ ಅಂತ ಬರೋ ಅಂಥದ್ದನ್ನ ನಾನ್ ಮಾಡಿಫೈ ಅಂತ ಕರಿತೀವಿ. ಈ ಕ್ಯಾನ್ಸರ್ಗೆ ಟ್ರೀಟ್ಮೆಂಟೇ ಇಲ್ವಾ ಅಂತ ಕೇಳ್ತಾರೆ ಎಷ್ಟೊಂದು ಜನ. ಹೌದು, ಟ್ರೀಟ್ಮೆಂಟ್ ಇದೆ. ಸರ್ಜರಿನೇ ಬಂದು ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಅಂತ ಹೇಳ್ಬೋದು. ಮತ್ತು ಕೀಮೋಥೆರಪಿ ಮಾಡ್ತಾರೆ, ರೇಡಿಯೋಥೆರಪಿ ಮಾಡ್ತಾರೆ, ಮತ್ತು ಸ್ಕ್ಯಾನ್ಗಳು ಕೂಡ ಇರುತ್ತೆ. ನಾವು ಇವಾಗ ಏನಾದರೂ ಕ್ಯಾನ್ಸರ್ ಡಿಟೆಕ್ಟ್ ಆಯಿತು ಅಂತ ಅಂದರೆ ಡಾಕ್ಟ್ರನ್ನ ಫಸ್ಟ್ ಕೇಳೋದೇ ಯಾವ ಸ್ಟೇಜಲ್ಲಿದೆ ಸರ್ ಅಂತ ಕೇಳ್ತಾರೆ ಆಲ್ಮೋಸ್ಟ್ ಪೇಷೆಂಟ್ಗಳು. ಆವಾಗ ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಈ ಥರ ಎಲ್ಲ ಇದ್ದಾಗ ಕೀಮೋಥೆರಪಿ ಅಂತ ಏನು ಕೊಡ್ತಾರೆ. ಕೀಮೋಥೆರಪಿ ಅಂತ ಅಂದರೆ ಅದೊಂದು ಇಂಜೆಕ್ಷನ್ನು. ಅದನ್ನು ಯಾಕೆ ಕೊಡ್ತಾರೆ ಅಂತಂದರೆ ಈ ಕ್ಯಾನ್ಸರ್ನ ಕೋಶಗಳೇನಿರುತ್ತೆ ಅದು ನಮ್ಮ ರಕ್ತ ಕಣಗಳಲ್ಲಿ ಬೆರ್ತಿರುತ್ತೆ. ರಕ್ತ ಕಣಗಳಲ್ಲಿ ಬೆರ್ತಿದ್ದಾಗ ಅದು ಡೆಡ್ ಆಗಬೇಕು ಅಂತ ಅಂದರೆ ನಾವು ಈ ಇಂಜೆಕ್ಷನ್ನ ತಗೋಬೇಕಾಗಿರುತ್ತೆ. ಅದನ್ನೇ ನಾವು ಕೀಮೋಥೆರಪಿ ಅಂತ ಕರಿತೀವಿ. ಇನ್ನೊಂದು ಮೆಥಡ್ ಅಂದರೆ ಬಯೋಪ್ಸಿ ತೆಗೆಯೋದಾಗಿರ್ಬೋದು. ಈಗ ಕ್ಯಾನ್ಸರ್ ಇದೆ ಅಂತ ಗೊತ್ತಾದಾಗ ಒಂದು ಬಯೋಪ್ಸಿ ಗೆಡ್ಡೆ ಆಗಿರ್ಬೋದು ಗರ್ಭಕೋಶದಲ್ಲಿ, ಅಥವಾ ಎಲ್ಲಾದರೂ ಒಂದು ಸಣ್ಣ ಪುಟ್ಟ ಗೆಡ್ಡೆ ಆಗಿರ್ಬೋದು, ಅದನ್ನು ತೆಗೆದು ಅದನ್ನು ಬಯೋಪ್ಸಿಯಾಗಿ ತೆಗೆದು ಇಟ್ಕೊಂಡು ಅದನ್ನ ಪ್ರೊಸೀಜರ್ ಪ್ರಕಾರ ಅದನ್ನೆಲ್ಲ ಇನ್ವೆಸ್ಟಿಗೇಷನ್ಸ್ನ ನಡೆಸಿ ಫೈನಲಿ ಅದನ್ನು ಸ್ಲೈಡ್ ಮಾಡಿ ನೋಡಿ ವೆರಿಫೈ ಮಾಡಿ ನಮಗೆ ಕ್ಯಾನ್ಸರಾ ಏನದು, ಯಾವ ಸ್ಟೇಜಲ್ಲಿದೆ, ಏನು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದನ್ನು ಕೂಡ ಅದ್ರ ಮೂಲಕ ಕ್ಲಾರಿಫೈ ತಗೊತಾರೆ. ಅದಾದಮೇಲೆ ನಾವು ಸ್ಕ್ಯಾನ್ ಕೂಡ ಮಾಡಿಸ್ತೀವಿ. ಅದಕ್ಕೆ ಸ್ಕ್ಯಾನ್ ಕೂಡ ಮಾಡಿಸಿ ಕ್ಲಾರಿಫೈ ತೊಗೋಬೋದು. ನೆಕ್ಸ್ಟ್ ಹೆಣ್ಮಕ್ಳುಗಳಲ್ಲಿ ಅಂತಂದರೆ ಮೋಸ್ಟ್ ಆಫ್ ಗರ್ಭಕೋಶದ ಕ್ಯಾನ್ಸರೇ ಕಾಮನ್ ಆಗಿ ಹೋಗ್ಬಿಟ್ಟಿದೆ ಇವಾಗ. ಎಲ್ಲಿ ನೋಡಿದರೂ ಸರ್ವೈಕಲ್ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಅದಕ್ಕೆ ನಾವು ಏನಂತ ಅಂದರೆ ಪ್ಯಾಪ್ಸ್ಮಿಯರ್ ಒಂದು ಮಾಡಿಸ್ತೀವಿ. ಸರ್ವೈಕಲ್ ಕ್ಯಾನ್ಸರ್ ಇತ್ತು ಅಂತ ಅಂದರೆ ಒಂದು ಪ್ಯಾಪ್ಸ್ಮಿಯರ್ ಮಾಡಿಸ್ತೀವಿ, ಅದನ್ನು ಅಷ್ಟೇ ಸ್ಕ್ಯಾನ್ ಕೂಡ ಮಾಡಿಸ್ತೀವಿ. ಈ ಥರ ಎಲ್ಲ ಬಯೋಪ್ಸಿಯನ್ನು ತೆಗ್ಸೋದು ಆಗಿರ್ಬೋದು, ಅದನ್ನು ಇನ್ವೆಸ್ಟಿಗೇಷನ್ ಮಾಡಿಸೋದಾಗಿರ್ಬೋದು, ಇದೆಲ್ಲ ಹೆಣ್ಮಕ್ಳಿಗೆ ಇನ್ಕ್ಲೂಡ್ ಆಗುತ್ತೆ. ಇದೇನು ಹೇಳಿದೆ, ಇದು ಮಾಡಿಫೈ ನಾವು ಮಾಡ್ಕೊಂಡಿರೋದು ಮತ್ತು ವಯಸ್ಸಾದ ಮೇಲೆ ಬರೋ ಅಂಥದ್ದು ಯಾವ್ಯಾವ ಥರ ನಮಗೆ ಬರ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಈಗ ನಾವು ಕ್ಯಾನ್ಸರ್ ಬಗ್ಗೆ ನೋಡ್ತಾ ಹೋದರೆ ಎಷ್ಟೊಂದು ಹೆಣ್ಮಕ್ಳುಗಳಿಗೆ ಗೊತ್ತೇ ಇಲ್ಲ ಅದಕ್ಕೆ vaccination ಬಂದಿದೆ ಅಂತ ಅಂದ್ಬಿಟ್ಟು. ದಯವಿಟ್ಟು 14 ವರ್ಷದಿಂದ ಮೇಲ್ಪಟ್ಟು ಏನಿದ್ದೀರಾ ಹೆಣ್ಮಕ್ಳು ಅವರೆಲ್ಲ vaccination ತಗೊಳ್ಳಿ. ನಮ್ಮ ಗೌರ್ಮೆಂಟಿಂದ ಇವಾಗ ರಿಲೀಸ್ ಆಗಿದೆ vaccination. ಈ ಕೋವಿಡ್ಗೆ ಮತ್ತು ಇದು ಬೇರೆ ರೋಗಗಳಿಗೆಲ್ಲ ಯಾವ ಥರ vaccination ಸಿಕ್ತೋ ಇವಾಗ ಕ್ಯಾನ್ಸರ್ಗೂ ಕೂಡ ಐಡೆಂಟಿಫೈ ಮಾಡಿ ಒಂದು ವ್ಯಾಕ್ಸಿನೇಷನ್ನ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನಾವು ಬಂದಮೇಲೆ ಸಫರ್ ಆಗೋದಕ್ಕಿಂತ ಬರದೇ ಇರೋದಕ್ಕಿಂತ ಮುಂಚೆನೇ ಅದನ್ನು ಪ್ರಿವೆಂಟ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗಿರುತ್ತೆ ನಮಗೆ. ಸೊ ಎಲ್ಲರಿಗೂ vaccination ಬಂದಿದೆ ಅನ್ನೋದು ತಿಳಿಸ್ಕೊಡಿ. ಮತ್ತು 14 ವರ್ಷದ ಮೇಲ್ಪಟ್ಟ ಹೆಣ್ಮಕ್ಳು ಏನಿದ್ದೀರಾ, ಅಪ್ ಟು 60-70 ಇಯರ್ಸ್ ಎಷ್ಟಾದರೂ ಏಜ್ ಆಗಿರ್ಬೋದು, ದಯವಿಟ್ಟು ವ್ಯಾಕ್ಸಿನೇಷನ್ನ ತಗೊಳ್ಳಿ ಅಂತ ಹೇಳ್ತೀನಿ. ಮತ್ತು ಆಗಲೇ ಹೇಳ್ದಂಗೆ ನಮ್ಮ ದೇಶದಲ್ಲಿ ಇದಕ್ಕೆ ಸ್ಕ್ರೀನಿಂಗ್ ಟೆಸ್ಟ್ಗಳಂತ ಬರುತ್ತೆ. ತುಂಬ ಓವಾರಿಯನ್ ಮಾರ್ಕರ್ ಟೆಸ್ಟ್ಗಳು, ಟ್ಯೂಮರ್ ಮಾರ್ಕರ್ಸ್ ಟೆಸ್ಟ್ ಅಂತ ಬರುತ್ತೆ. ಅದಿರೋದು ತುಂಬ ಕಡಿಮೆ ನಮ್ಮ ದೇಶದಲ್ಲಿ. ಅದು ಕಡಿಮೆ ಆಗಿರೋದ್ರಿಂದ ನಾವು ಆ ಪರೀಕ್ಷೆಗಳನ್ನ ಮಾಡಿಸೋದೇ ಅತಿ ತುಂಬ ಕಡಿಮೆ ಆಗೋಗಿದೆ. ಬಟ್ ಬೇರೆ ದೇಶಗಳಲ್ಲೆಲ್ಲ ಸ್ಕ್ರೀನಿಂಗ್ ಟೆಸ್ಟ್ಗಳು ಅವೈಲಬಲ್ ಇದೆ. ಅವರು ಅಲ್ಲೇ ಸ್ಪಾಟ್ ಟೆಸ್ಟ್ ಎಲ್ಲ ಮಾಡಿಸಿ ಅಲ್ಲೇ ರಿಪೋರ್ಟ್ ಎಲ್ಲ ಅವರಿಗೆ ಬೇಗ ಸಿಗೋದ್ರಿಂದ ಬೇಗ ಅವರು ಮೆಡಿಸನ್ಸ್ ಕೂಡ ಸ್ಟಾರ್ಟ್ ಮಾಡ್ತಾರೆ. ಬಟ್ ನಮ್ಮ ದೇಶದಲ್ಲಿ ಅದು ಅವೈಲಬಲ್ ಇಲ್ಲದೆ ಇರೋದ್ರಿಂದ ನಾವು ಅದನ್ನು ಟೆಸ್ಟ್ ಮಾಡಿಸಿ ನಮಗೆ ರಿಪೋರ್ಟ್ ಸಿಕ್ಕಿ ನಾವು ಇದು ಟ್ರೀಟ್ಮೆಂಟ್ ತಗೊಳಕ್ಕೆ ಹೋಗೋಷ್ಟ್ರೊಳಗೆ ಹಾಗೆ ಡೇ ಬೈ ಡೇ ಪಾಸ್ ಆಗ್ತಾ ಹೋಗ್ತಾ ಇರುತ್ತೆ. ಮೋಸ್ಟ್ ಆಫ್ ಏನು ಹೇಳೋದು ಅಂತ ಅಂದರೆ, ಇವಾಗ ಕ್ಯಾನ್ಸರ್ ಅಂತ ಬಂದಮೇಲೆ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕಿಂತ ಹೆಣ್ಮಕ್ಳೇ ಆಗಿರ್ಬೋದು ಅಥವಾ ಗಂಡು ಮಕ್ಕಳೇ ಆಗಿರ್ಬೋದು, ಬರೋದಕ್ಕಿಂತ ಮುಂಚೆ ನಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳ್ಬೋದು. ಈ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿಸ್ತೀವಿ, ಬ್ಲಡ್ ಟೆಸ್ಟ್ ಎಲ್ಲ. ಈಗ ನಾರ್ಮಲಾಗಿ ಬ್ಲಡ್ ಟೆಸ್ಟ್ ಎಲ್ಲ ಇಲ್ಲೇ ನಮ್ಮಲ್ಲೇ ಅವೈಲಬಲ್ ಇದೆ. ಬಟ್ ಈ ಸ್ಕ್ರೀನಿಂಗ್ ಟೆಸ್ಟ್ಗಳು ಏನಿರಲ್ಲ, ಅವನ್ನ ರೆಗ್ಯುಲರಾಗಿ ನಮ್ಮ ಇನ್ವೆಸ್ಟಿಗೇಷನ್ಸ್ ಏನು ಮಾಡಿಸಿ ಅದ್ರ ಜೊತೆಗೆ ಅಳವಡಿಸ್ಕೊಂಡು ಅವನ್ನು ಸ್ವಲ್ಪ ಮಾಡಿಸ್ಕೊಂಡು ರಿಪೋರ್ಟ್ಸ್ ಎಲ್ಲ ನೋಡ್ಕೊಂಡು ಹೋದರೆ ಒಳ್ಳೆಯದು ಅಂತ ಹೇಳ್ಬೋದು. ಆಮೇಲೆ ಅವೈಲಬಲ್ ಇರಲ್ಲ, ಬಟ್ ಆದ್ರೂ ನಾವು ಜನರಲಿ ತಿಳ್ಕೊಂಡು ನಾವೇನು ರೆಗ್ಯುಲರಾಗಿ ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ ಅದ್ರ ಜೊತೆಗೆ ಸ್ವಲ್ಪ ಅಳವಡಿಸ್ಕೊಂಡು ಮಾಡಿಸ್ಕೊಂಡೋದ್ರೆ ಆಗುತ್ತೆ. ಆಮೇಲೆ ಎಷ್ಟೊಂದು ಜನಕ್ಕೆ ಇರೋ ಡೌಟ್ಸ್ ಏನಂತ ಅಂದರೆ, ಈ ಕ್ಯಾನ್ಸರ್ ಅಂದರೆ ಕಮ್ಯುನಿಕೇಬಲ್ ಡಿಸೀಸಾ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಅದು ಕಮ್ಯುನಿಕೇಬಲ್ ಡಿಸೀಸ್ ಅಲ್ಲ, ಅದು ಅಂಟು ರೋಗನೂ ಅಲ್ಲ. ಈ ಕೋವಿಡ್ ಆಗಿರ್ಬೋದು, ಈ ಕ್ಷಯ ರೋಗ ಆಗಿರ್ಬೋದು, ಇವೆಲ್ಲ ಏನಿದ್ದಾವೆ ಅದೆಲ್ಲ ಆ ಥರ ಅಂಟು ರೋಗ ಅಲ್ವೇ ಅಲ್ಲ. ಎಲ್ಲರಿಗೂ ಭಯ ಇರುತ್ತೆ ಕ್ಯಾನ್ಸರ್ ಅಂದ ತಕ್ಷಣ ಮುಟ್ಟಿಸ್ಕೊಳ್ಳೋಕ್ಕಾಗಲಿ, ಅವ್ರ ಪಕ್ಕ ಕೂರೋಕ್ಕಾಗಲಿ, ಆ ಥರ ಎಲ್ಲ ಭಯ ಇರುತ್ತೆ. ಖಂಡಿತವಾಗ್ಲೂ ಅದು ಕಮ್ಯುನಿಕೇಬಲ್ ಡಿಸೀಸ್ ಅಲ್ಲ. ಯಾರೂ ಅಷ್ಟೊಂದು ಭಯ ಪಡಬೇಡಿ ಅವ್ರ ಪಕ್ಕ ಕೂರೋಕ್ಕಾಗಲಿ, ಅವ್ರ ಜೊತೆ ಇರೋಕ್ಕಾಗಲಿ. ಯಾಕೆಂತಂದರೆ ಅದು ಈ ಕೋವಿಡ್ಗೂ ಕೂಡ vaccination ಬಂದಿದೆ. ಫಸ್ಟೆಲ್ಲ ತುಂಬ ಭಯ ಪಡ್ತಿದ್ರು ಅದು ಕಮ್ಯುನಿಕೇಬಲ್ ಡಿಸೀಸ್ ಅಂತ ಅಂದ್ಬಿಟ್ಟು, ಬಟ್ ಇವಾಗ ಅದಕ್ಕೂ ಕೂಡ vaccination ಬಂದಿದೆ. ಸೇಮ್ ಅದೇ ಥರನೇ ಕ್ಯಾನ್ಸರ್ಗೂ ಕೂಡ vaccination ಬಂದಿದೆ. ಎಲ್ಲ ಆದಷ್ಟು ತಗೊಳ್ಳಿ. ಈಗ ನಾವು ಪ್ರಿವೆನ್ಷನ್ ಬಗ್ಗೆ ಮಾತಾಡೋದಾದರೆ, ಬಂದ ಮೇಲೆ ನಾವು ಮೆಡಿಸನ್ ತಗೊಳ್ಳೋದು. ಪ್ರಿವೆನ್ಷನ್ ಅಂದರೆ ಇವಾಗ ನಮ್ಮದು ಬ್ಯಾಡ್ ಹ್ಯಾಬಿಟ್ಸ್ ಏನಿದೆ, ಈಗ ಸ್ಮೋಕಿಂಗ್ ಆಗಿರ್ಬೋದು, ಅಥವಾ ಏನಾದರೂ ಗುಟ್ಕಾ ತಿನ್ನೋದಾಗಿರ್ಬೋದು, ಆಲ್ಕೋಹಾಲ್ ತಗೊಳ್ಳೋದಾಗಿರ್ಬೋದು, ಇದೆಲ್ಲ ಏನಿದೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಅದು ಅಲ್ಲದೆ ಹೆಣ್ಮಕ್ಳು ಏನಿದ್ದೀರಾ ಅವರು ಸ್ವಲ್ಪ ಹೈಜಿನಿಕ್ ಆಗಿ ಇರಬೇಕಾಗತ್ತೆ. ಏಕೆಂದರೆ ನಿಮ್ಮದು ಮೆನಿಸ್ಟ್ರಲ್ ಸೈಕಲ್ ಟೈಮಲ್ಲಿ ಮತ್ತು ಈಗ ಏನಾದರೂ ಇನ್ಫೆಕ್ಷನ್ಸ್ಗಳಾದಾಗ ನೀಟಾಗಿ ಸ್ನಾನ ಮಾಡಿ, ಬಟ್ಟೆಗಳೆಲ್ಲ ನೀಟಾಗಿ ಒಣಗಿಸಿರೋ ಅಂಥ ಬಟ್ಟೆಗಳನ್ನ ಹಾಕೊಳ್ಳೋದಾಗಿರ್ಬೋದು. ಈ ಗಂಡ್ಮಕ್ಳು ಆಲ್ಮೋಸ್ಟು ಆಲ್ಕೋಹಾಲ್ ಅಡಿಕ್ಟ್ ಆಗಿರ್ತಾರೆ. ಅವ್ರಿಗೇನು ಹೇಳೋದು ಅಂತಂದರೆ, ನಮಗೆ ಈಗ ಕ್ಯಾನ್ಸರ್ ಬಂದಿದೆ ಅಂತ ಅಂದಮೇಲೆ ನಾವು ಪ್ರಿವೆನ್ಷನ್ ತಗೊಳಕ್ಕೆ ಹೋಗ್ತೀವಿ. ಅದು ತಕ್ಷಣಕ್ಕೆ ಬಿಟ್ಟರೆ ನಮಗೆ ಬಂದಿರೋ ಕಾಯಿಲೆ ಏನು ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಬರೋದಕ್ಕಿಂತ ಮುಂಚೆನೇ ನಮ್ಮ ಹೆಲ್ತಿ ಲೈಫ್ ಸ್ಟೈಲ್ನ ಅಳವಡಿಸ್ಕೊಂಡ್ರೆ ಈ ಥರ ಎಲ್ಲ ಕಾಯಿಲೆಗಳಿಂದ ಆದಷ್ಟು ದೂರ ಕೂಡ ಇರಬಹುದು. ಟೆಸ್ಟ್ಗಳು ಏನಿದೆ, after 40 years, 35 years above ಈ ಸ್ಕ್ರೀನಿಂಗ್ ಟೆಸ್ಟ್ಗಳನ್ನ ಇಯರ್ಲಿ ಒನ್ಸ್ ಮಾಡಿಸ್ಕೊಳ್ಳಿ. ನಮ್ಮ ಲೈಫ್ ಸ್ಟೈಲಲ್ಲಿ ಫುಡ್ ಹೇಗಿರಬೇಕು ಅಂತಂದರೆ ಫ್ಯಾಟ್ ಕಂಟೆಂಟ್ನ ಜಾಸ್ತಿ ತೊಗೋಬಾರ್ದು, ಒಂದು ಒಳ್ಳೆ ವ್ಯಾಯಾಮ ಮಾಡಬೇಕು, ಹೆಲ್ತಿ ಲೈಫ್ ಸ್ಟೈಲ್ನ ಲೀಡ್ ಮಾಡಿ, ವಾಕ್ ಆಗಿರ್ಬೋದು, ಮತ್ತು ಹೆಲ್ದಿ ಫುಡ್ಗಳನ್ನ ತಗೊಳ್ಳೋದಾಗಿರ್ಬೋದು, ಈ ಫ್ಯಾಟ್ ಐಟಮ್ಸ್ಗಳನ್ನ ಅವಾಯ್ಡ್ ಮಾಡೋದಾಗಿರಬಹುದು, ಇದೆಲ್ಲನೂ ಕೂಡ ನಮಗೆ ಪ್ರಿವೆನ್ಷನ್ ಅಂತಲೇ ಹೇಳ್ಬೋದು. ಫುಡ್ಡಲ್ಲಿ ಆದಷ್ಟು ದಯವಿಟ್ಟು ಈ ಫ್ಯಾಟ್ ಇರೋಂಥ ಬೊಜ್ಜು, ಈ ಬೊಜ್ಜಿಂದನೇ ಮೇಯ್ನು ನಮಗೆ ಕ್ಯಾನ್ಸರ್ ಡಿಟೆಕ್ಟ್ ಆಗೋದು. ಸೊ ಹಾಗಾಗಿ ಈ ಜಂಕ್ ಫುಡ್ಸ್ಗಳು ಏನಿದ್ದೀರಾ ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಈ ಸೊಪ್ಪು, ತರಕಾರಿ, ನಾರಿನಂಶ ಇರೋಂಥ ಊಟನ ತಗೊಳ್ಳಿ ಅಂತ ಹೇಳ್ತೀನಿ. ನೀವು ಯಾವುದೇ ಕಾಯಿಲೆಗೆ ಹೋಗಿ ನೀವು ಏನೇ ಮಾಡಿ ನಾವೆಲ್ಲೇ ಹೋದ್ರೂ ನೋಡಿ, ಈಗ ಒಂದು ಈ ಡಯಾಬಿಟಿಕ್ ಅಂತ ಅಂದಾಗ ಕಾರ್ಬೋಹೈಡ್ರೇಟ್ಸ್ ಅವಾಯ್ಡ್ ಮಾಡಬೇಕಾಗತ್ತೆ.
ಮತ್ತು ಈ ಫ್ಯಾಟ್ ಕೂಡ ಅವಾಯ್ಡ್ ಮಾಡಬೇಕಾಗುತ್ತೆ. ನಮ್ಮ ಫುಡ್ ಸ್ಟೈಲು ಹೆಲ್ತಿಯಾಗಿರಬೇಕು, ಲೈಫ್ ಸ್ಟೈಲ್ ಹೆಲ್ತಿಯಾಗಿರಬೇಕು ಅಷ್ಟೇ. ಒಳ್ಳೆ ವ್ಯಾಯಾಮ ಮಾಡೋದಾಗಿರಬಹುದು, ಈ ಸ್ಕ್ರೀನಿಂಗ್ ಟೆಸ್ಟ್ಗಳನ್ನ ಮಾಡಿಸ್ಕೊಳ್ಳೋದಾಗಿರಬಹುದು, ರೆಗ್ಯುಲರ್ ಚೆಕಪ್ಗೆ ಹೋಗೋದಾಗಿರ್ಬೋದು, ನಿಮ್ಮ ಗೈನಿಕ್ ಹತ್ರ ಅಥವಾ ಡಾಕ್ಟರ್ ಹತ್ರ ಒನ್ಸ್ ನೀವು ಚೆಕಪ್ ಹೋಗಿರೋದಾಗಿರ್ಬೋದು, ಇದೆಲ್ಲ ಕೂಡ ಪ್ರಿವೆನ್ಷನ್ ಲಿಸ್ಟ್ಗೆ ಸೇರ್ಕೊಳ್ಳುತ್ತೆ. ಕ್ಯಾನ್ಸರ್ ಮಾರಣಾಂತಿಕ ಕಾಯಿಲೆ ಆದ್ರೂ ಕೂಡ ನಾವು ಅದನ್ನು ಅರ್ಲಿಯರ್ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡಿದ್ವಿ ಅಂತ ಅಂದರೆ, ಗೊತ್ತಾಯಿತು ನಮಗೆ ಅಂತಂದರೆ, ಖಂಡಿತವಾಗ್ಲೂ ಅದಕ್ಕೂ ಒಳ್ಳೆ ಟ್ರೀಟ್ಮೆಂಟ್ ಇರುತ್ತೆ. ನಾವು ಅದರಿಂದ ಬೇಗ ಗುಣ ಆಗ್ಬಹುದು ಅಂತ ಹೇಳ್ಬಹುದು. ಮತ್ತು ಏನಂದರೆ, ನಾವು ಅದಕ್ಕೆ ಸ್ಪೆಷಲಿಸ್ಟ್ ಡಾಕ್ಟರ್ಗಳಿರ್ತಾರೆ, ಅವರನ್ನೇ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಏನು ಹೇಳ್ತಾರೆ ಅದನ್ನು ಫಾಲೋ ಅಪ್ ಮಾಡಿ, ಅದು ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿಕೊಂಡು, ಅವ್ರು ಏನು ಮೆಡಿಸನ್ನು ಆಗಿರ್ಬೋದು, ಫುಡ್ಡಲ್ಲಿ ಆಗಿರ್ಬೋದು, ನಮಗೆ ಚೇಂಜಸ್ ಮಾಡಿಕೊಡ್ತಾರೆ. ಅದನ್ನು ರೆಗ್ಯುಲರಾಗಿ ತಗೊತಾ ಹೋದರೆ ನಾವು ಈ ಅರ್ಲಿಯರ್ ಸ್ಟೇಜಿಂದ ಕೂಡ ಬೇಗ ಹುಷಾರಾಗ್ಬೋದು. ಇವಾಗ ಏನು ಸರ್ಜರಿ ಅಂತಂದರೆ ಸರ್ಜರಿ ಎಲ್ಲ ಮಾಡ್ತಾರೆ, ಬಟ್ ಆಗಿನ ಥರ ಏನು ಪೇಯ್ನ್ಫುಲ್ಲಾಗಿ ಏನು ಇರಲ್ಲ. ಯಾಕೆ ಅಂತಂದರೆ ಇವಾಗ ತುಂಬ ಟೆಕ್ನಾಲಜೀಸ್ ಫಾಸ್ಟ್ ಆಗಿದೆ. ಆವಾಗೆಲ್ಲ ಅಂದರೆ ಸರ್ಜರೀಸ್ ಅಂದರೆ ನೋವಾಗ್ತಿತ್ತು ಅಂತ ಹೇಳ್ತಾರೆ. ಈ ಕೀಮೋದಲ್ಲೂ ಕೂಡ ಎಷ್ಟೊಂದು ಜನಕ್ಕೆ ಗೊತ್ತೇ ಇರಲ್ಲ, ಕೀಮೋ ತಗೊಂಡ್ರೆ ಪೇಯ್ನ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇವಾಗ ಟೆಕ್ನಾಲಜಿ ಸ್ವಲ್ಪ ಫಾಸ್ಟ್ ಇರೋದ್ರಿಂದ ಅಷ್ಟೊಂದು ಪೇಯ್ನ್ಫುಲ್ ಆಗಿರೋ ಥರ ಯಾವುದು ಸರ್ಜರಿ ಆಗಿರ್ಬೋದು, ಕೀಮೋ ಆಗಿರ್ಬೋದು, ಆ ಥರ ಏನು ನಡೆಯಲ್ಲ. ಸರ್ಜರಿ ಅಂತ ಅಂದರೆ ಇವಾಗ ರೊಬೋಟಿಕ್ ಸರ್ಜರಿ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತ ಎರಡೂ ಮಾಡ್ತಾರೆ. ಬಟ್ ಅಷ್ಟೇನು ಪೇಯ್ನ್ಫುಲ್ ಆಗಿರಲ್ಲ, ಮತ್ತು ಅವಾಗಿನ ಥರ ಎಲ್ಲ ಹಿಂಸೆ ಅಂತಲೂ ಅನಿಸಲ್ಲ. ಪೇಷಂಟ್ ನಾರ್ಮಲಾಗಿರ್ತಾರೆ, ಆರಾಮಾಗಿ ನಾವು ಎರ್ಲಿಯರ್ ಸ್ಟೇಜಲ್ಲಿ ಗೊತ್ತಾಯಿತು ಅಂತಂದರೆ ಟ್ರೀಟ್ಮೆಂಟ್ನ ತಗೋಬೋದು. ಇವಾಗೆಲ್ಲ ಕೀಮೋನು ಕೂಡ ಮಾಡ್ತಾರೆ. ಆ ಥರ ನಾವು ಬಂದ ಅರ್ಲಿಯರ್ ಸ್ಟೇಜಾಗ ಬಂದಾಗ ಈ ಥರ ನಾವು ಪ್ರೊಸೀಜರ್ನ ಫಾಲೋ ಅಪ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಇಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಆಗಿರುತ್ತೆ ನಾನು ಕೊಟ್ಟಿರೋದು. ನೆಕ್ಸ್ಟ್ ಇದಾಗಿತ್ತು ನನ್ನ ವಿಡಿಯೋ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ತೆ.